Hi friends, welcome back to my channel Geethamanju Gubbigoodu ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆಯೇ ನಾನು ಬಂದು ಇವತ್ತು ಪಾನಿಪುರಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆ ಈವ್ನಿಂಗ್ ಬಂದು ಸ್ನ್ಯಾಕ್ಸ್ಗೆ ಅಂತೇಳಿ ಪಾನಿಪುರಿನ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೆ. ನಾನು ಜಸ್ಟ್ ಈ ಬಟಾಣಿನ ನೆನೆಸಿಟ್ಟಿದ್ದೆ. ಅದಕ್ಕೆ ಬಂದು ಆಲೂಗೆಡ್ಡೆ ಮತ್ತು ಬಟಾಣಿನ ಕುಕ್ಕರ್ಗೆ ಒಂದು ಎರಡರಿಂದ ಮೂರು ವಿಸಿಲು ಕೂಗಿಸ್ಕೋಬೇಕು, ಹಾಗಾಗಿ ಎತ್ತಿಟ್ಟಿದ್ದೆ. ಇದು ಬಂದು ಪಾನಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಈ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಬಂದು ನೆನೆಸಿಟ್ಟಿದ್ದೆ. ಅದನ್ನು ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಒಂದು ಚಿಕ್ಕ ಪೀಸ್ ಆಗೋಷ್ಟು ಶುಂಠಿ, ಹಾಗೆ ಒಂದೇ ಒಂದು ಮಕ್ಕಳು ಖಾರ ತಿನ್ನಲ್ಲ, ಹಾಗಾಗಿ ನಾನು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಖಾರ ಇದೆ ಹಾಗಾಗಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪು. ನೆಕ್ಸ್ಟು ಅದು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ಟೇಸ್ಟ್ಗೆ ಅಂತೇಳಿ ಒಂದು ಚಿಕ್ಕ ಪೀಸನ್ನ ಬಂದು ಈರುಳ್ಳಿನ ಕೂಡ ನಾನು ಹಾಕ್ಕೊಳ್ತೀನಿ. ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಆರಿಂದ ಏಳು ಕಾಳು ಮೆಣಸನ್ನ ಸೇರಿಸ್ಕೊಂಡೆ. ಲಾಸ್ಟಲ್ಲಿ ಬಂದು ಉಪ್ಪನ್ನ ಆ್ಯಡ್ ಮಾಡಿ ನಾನು ಸ್ವಲ್ಪ ಲೈಟಾಗಿ ಶುಗರ್ ಕೂಡ ಸೇರಿಸ್ಕೊಳ್ತೀನಿ. ಅದು ಹುಳಿ ಹುಣಸೆಹಣ್ಣನ್ನ ಯೂಸ್ ಮಾಡಿ ಮಾಡಿರೋದ್ರಿಂದ ಈ ಶುಗರ್ನ ಯೂಸ್ ಮಾಡಿಕೊಂಡ್ರೆ ಅದು ಟೇಸ್ಟ್ ಬಂದು ಬ್ಯಾಲೆನ್ಸ್ ಆಗುತ್ತೆ, ಮತ್ತು ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ನೆಕ್ಸ್ಟು ಅದನ್ನ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಈ ರೀತಿ ಶೋಧಿಸ್ಕೋಬೇಕು. ಜಾಲರಿಲಿ ಇದು ಮಾಡಿದ್ರೆ ಪಾನಿ ಬಂದು ರೆಡಿ ಆಗುತ್ತೆ. ನಾನು ಬಂದು ಯಾವಾಗ್ಲೂ ಪಾನಿನ ಹೀಗೇ ಮಾಡ್ಕೊಳ್ಳೋದು, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ತೀರಾ ಖಾರನೂ ಇರಲ್ಲ, ಹುಳಿ ಅನಿಸಲ್ಲ, ಎಲ್ಲನೂ ಮಿಕ್ಸು, ಹುಳಿ ಒಂದು ಸ್ವಲ್ಪ ಸ್ವೀಟ್ನೆಸ್ಸು, ಸ್ವಲ್ಪ ಉಪ್ಪು ಖಾರ ಎಲ್ಲ ಮೀಡಿಯಮಾಗಿ ಹಾಕಿ ಮಾಡೋದ್ರಿಂದ ಮಕ್ಕಳು ಬಂದು ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ನಾನು ಬಂದು ಯಾವಾಗಲೂ ಹೀಗೇ ಮಾಡ್ಕೊಳ್ಳೋದು. ಹಾಗೆಯೇ ನೆಕ್ಸ್ಟ್ ಬಂದು ಆಲೂಗೆಡ್ಡೆ ಹಾಗೆ ಬಟಾಣಿನ ಕೂಗ್ಸಿಟ್ಟಿದ್ನಲ್ಲ, ಅದನ್ನ ಒಂದು ಸ್ವಲ್ಪ ಈ ರೀತಿ ನೀಟಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಅದು ಸ್ವಲ್ಪ ಚೆನ್ನಾಗಿ ಇದು ಮಾಡಿಕೊಂಡ್ರೆ ನೆಕ್ಸ್ಟು ಅದನ್ನ ಮಿಕ್ಸ್ ಮಾಡ್ಕೊಳ್ಬೋದಲ್ಲ ಅಂತೇಳಿ ಅದು ಕೂಗ್ಸಿಟ್ಮೇಲೆ ತೀರ ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಹಾಗಾಗಿ ಎಲ್ಲ ಫುಲ್ ಕೂಲಾಗಿತ್ತು. ನೆಕ್ಸ್ಟು ಬಂದು ಈ ರೀತಿ ಜಸ್ಟ್ ಹಾಗೇ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡೆ. ಹಾಗೇ ಜೊತೇಲಿ ಸ್ವಲ್ಪ ಸೌತೆಕಾಯಿ, ಹಾಗೆಯೇ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಸಿ ಈರುಳ್ಳಿ ಎಲ್ಲನೂ ಹೆಚ್ಚಿ ಸಣ್ಣದಾಗಿ ಒಂದು ಪ್ಲೇಟ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಪೂರಿ ಬಂದು ರೆಡಿಮೇಡ್ ತೊಗೊಂಡಿದ್ದು, ಮನೇಲೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಇದು ಮನೆಯವ್ರಿಗೆ ಫ್ರೆಂಡ್, ಅವ್ರಿಗೆ ಗೊತ್ತಿರೋರು, ಮೊದಲು ಅವ್ರ ಮನೆ ಪಕ್ಕದ ಮನೇಲಿದ್ರಂತೆ, ಅವ್ರು ಬಂದು ಪಾನಿಪುರಿ ಬಿಸ್ನೆಸ್ ಮಾಡ್ತಾರೆ.
ಆಗ ಪರಿಚಯ ಬಂದು ಆ ಆಂಟಿ, ಹಾಗಾಗಿ ಅವರ ಅವ್ರ ಮನೆ ಹತ್ರ ಹೋಗಿ ಯಾವಾಗ್ಲೂ ಅವ್ರದ್ದೊಂದು ಸಪ್ರೇಟ್ ಒಂದು ಮನೆ ಥರ ಮಾಡಿಕೊಂಡು ಈ ಪೂರಿ ಬಿಸ್ನೆಸ್ನ ಮಾಡ್ತಾರೆ. ಎಲ್ಲ ಕಡೆ ತುಂಬ ಆರ್ಡ್ರಸ್ ಆರ್ಡರ್ ಬರೋದ್ರಿಂದ ನಾವು ಬಂದು ಯಾವಾಗ್ಲೂ ಪೂರಿ ಪ್ಯಾಕೆಟ್ಸ್ನ ಅಲ್ಲೇ ತೊಗೊಳ್ಳೋದು. ಇದು ಬಂದು ಮನೆಯವರು ಬಂದು ಫಸ್ಟ್ ಶಿಫ್ಟು ಮುಗಿಸ್ಕೊಂಡು ಮಧ್ಯಾಹ್ನ ಬರ್ತಾರಲ್ಲ, ಅವ್ರಿಗೆ ಪಾಲಕ್ಕು, ಮಿಂಟು ಮತ್ತು ಸ್ವಲ್ಪ ಅಲ್ಲಿ ನಿಂಬೆಹಣ್ಣನ್ನು ಯೂಸ್ ಮಾಡಿಕೊಂಡು ಪಾಲಕ್ ಜ್ಯೂಸನ್ನ ರೆಡಿ ಮಾಡಿಟ್ಟಿದ್ದೆ. ಅವ್ರು ಬರೋ ಅಷ್ಟರಲ್ಲಿ ಮಾಡಿಟ್ಟರೆ ಬಂದಾಗ ಬಿಸಿಲಲ್ಲಿ ಬರ್ತಾರಲ್ಲ, ಹಾಗಾಗಿ ರೆಡಿ ಮಾಡಿಟ್ಟಿದ್ದೆ. ನೆಕ್ಸ್ಟ್ ಇದೆಲ್ಲ ಸಲಾಡೆಲ್ಲ ನಾನು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹೆಸ್ರು ಕಾಳೆಲ್ಲನೂ ನೆನೆಸಿ ಮೊಳಕೆ ಕೊಡಲಿಕ್ಕೆ ಅಂತ ಇನ್ನು ಮರ್ತು ಬಿಡ್ತೀನಿ ಅಂತೇಳಿ ಇಡ್ತಿದ್ದೆ. ಇನ್ನು ಮನೆಯವರು ಬಂದರು, ಈ ಮಗ ಬಂದು ರೆಸ್ಟ್ ಮಾಡೋಕ್ಕೂ ಬಿಡಲಿಲ್ಲ, ಆಟ ಆಡ್ಸೋದಕ್ಕೆ ಅಂತೇಳಿ ಮೇಲೆ ಚಾಪೆ ಎಲ್ಲ ದಿಂಬು ರಗ್ಗು ಎಲ್ಲ ಎತ್ಕೊಂಡೋಗಿ ಮೇಲೆ ನಾವು ಆಟ ಆಡ್ಕೊಳ್ತೀವಿ ಅಂತ ತೊಗೊಂಡೋಗಿ ಸ್ವಲ್ಪ ಹೊತ್ತು ಟೈಮು ಆಟ ಆಡಿಸ್ತಿದ್ರು. ಅಷ್ಟ್ರಲ್ಲಿ ನಾನು ಬಂದು ನಾ ಅಡುಗೆ ಕೆಲಸ ಪಾನಿಪುರಿಗೆ ಏನೇನು ರೆಡಿ ಮಾಡಿದೆ ಅದೆಲ್ಲ ನಾನು ನಾನು ಮಾಡ್ಕೊಳ್ತಾಯಿದ್ದೆ. ಸ್ವಲ್ಪ ಆಟ ಆಡ್ಕೊಂಡು ಬಂದರು. ಫೈವ್ ಓ ಕ್ಲಾಕ್ ಏನೋ ಆಯಿತು, ಒನ್ ಅವರ್ ಮೇಲೆ ಬಂದು ಆಟ ಆಡಿಸ್ಕೊಂಡು ಬಂದರು. ಆಮೇಲೆ ಬಂದು ಪೂರಿ ಪ್ಯಾಕೆಟ್ಸ್ ಎಲ್ಲ ತೆಗೆದ್ಬಿಟ್ಟು ಅದನ್ನ ಫಿಲ್ ಮಾಡಿ, ನಾನು ಬಂದಿಲ್ಲಿ ಇವತ್ತು ಮಸಾಲೆನ ಮಾಡ್ತಿಲ್ಲ, ಜಸ್ಟ್ ಪಾನಿಪುರಿನ ಮಾಡಿಕೊಂಡೆ. ಮಸಾಲೆನ ಬಂದು ಇನ್ನೊಂದು ದಿನ ಮಾಡ್ಕೊಂಡ್ರಾಯ್ತಂತ, ಎರಡು ಒಟ್ಟೊಟ್ಟಿಗೆ ಆದರೆ ತಿನ್ನಲ್ಲ. ಹಾಗಾಗಿ ನಾವು ಒಂದು ಸರಿ ಆ ಪೂರಿ ಪ್ಯಾಕೆಟ್ಸ್ನ ತಂದರೆ ಸ್ವಲ್ಪ ಒಂದು ಅರ್ಧನ ಈ ರೀತಿ ಫಸ್ಟು ಡೇ ಪೂರಿನ ಪಾನಿಪುರಿನ ಮಾಡಿಕೊಟ್ಬಿಡ್ತೀನಿ. ಹಾಗೆ ನಮ್ಮ ಮಕ್ಳಿಗೆ ಬಂದು ಈ ಮೊಸರು ಕೂಡ ಮೊಸರಿಗೆ ಶುಗರ್ನ ಆ್ಯಡ್ ಮಾಡಿ ಇಟ್ಟರೆ ಲಾಸ್ಟಲ್ಲಿ ಆ ಪೂರಿಗೆ ಹಾಕ್ಕೊಟ್ರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನಾನು ಪಾನಿಪುರಿ ಮಾಡಿದಾಗೆಲ್ಲ ಮೊಸರು ಮತ್ತು ಸಕ್ಕರೆನ ಮಿಕ್ಸ್ ಮಾಡಿ ಅದನ್ನು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಇದು ಬಂದು ಏನು ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ನಾನು ಬಂದಿಲ್ಲಿ ಯಾವುದೇ ರೀತಿ ಟೇಸ್ಟಿಂಗ್ ಪೌಡರು, ಬ್ಲ್ಯಾಕ್ ಸಾಲ್ಟ್ ಆಗಿರ್ಬೋದು ಅಥವಾ ಚಾಟ್ ಮಸಾಲ ಯಾವುದನ್ನು ಯೂಸ್ ಮಾಡಲ್ಲ. ಮಾಮೂಲಿ ಮನೇಲಿ ಏನಿರುತ್ತೆ ಅದನ್ನು ಎಲ್ದಿಯಾಗಿ ಕೂಡ ಮಾಡ್ಕೊಳ್ಬೋದು. ನಾನು ಯಾವಾಗ ಮಾಡಿದ್ರೂ ಅಷ್ಟೇ ಯಾವುದೇ ರೀತಿ ಮಾಮೂಲಿ ಉಪ್ಪೇನಿರುತ್ತೆ ಅದನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ತೀನಿ ಹೊರತು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ಎಲ್ಲ ಪೌಡರು, ಚಾಟ್ ಮಸಾಲ ಅದು ಇದು ಅಂತ ಏನೂ ಯೂಸ್ ಮಾಡೋಕ್ಕೋಗಲ್ಲ. ಹೀಗೇ ಚೆನ್ನಾಗಿರುತ್ತೆ ಮತ್ತು ಮಕ್ಳಿಗೂ ಎಲ್ಲ ಕೊಡೋದ್ರಿಂದ ಎಲ್ದಿಯಾಗೂ ಇರುತ್ತೆ. ಹಾಗಾಗಿ ನಾನು ಯಾವುದೇ ಎಕ್ಸ್ಟ್ರಾ ಏನೂ ಟೇಸ್ಟಿಗೆ ಅಂತ ಆ್ಯಡ್ ಮಾಡೋಕ್ಕೋಗಲ್ಲ. ಹಾಗೆ ಬಂದು ಈ ರೀತಿ ಬ ಪೂರಿಗೆ ಬಂದು ಎಲ್ಲನೂ ಫಿಲ್ ಮಾಡಿ ರೆಡಿ ಮಾಡಿ ಕೊಡ್ತಿದ್ದೆ. ನಾನು ಮಗನೂ ಬಂದು ಸ್ವಲ್ಪ ಅದೆಲ್ಲ ಹೆಲ್ಪ್ ಮಾಡ್ತಿದ್ದ. ಫೈನಲಿ ಪೂರಿಗೆ ಎಲ್ಲ ಫಿಲ್ ಮಾಡಿ ಆಯಿತು. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಮೊಸರೇನು ಶುಗರ್ನ ಆ್ಯಡ್ ಮಾಡಿ ಎತ್ತಿಟ್ಟಿರ್ತೀನಲ್ಲ, ಅದೊಂದು ಸ್ವಲ್ಪ ಮಕ್ಕಳಿಗೆ ಈ ರೀತಿ ಹಾಕ್ಕೊಡ್ತೀನಿ. ಅದೇನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಹಾಗಾಗಿ ನಾನು ಈ ರೀತಿ ಮಾಡಿಕೊಡ್ತೀನಿ. ಮನೇಲಿ ಮಾಡಿದಾಗೆಲ್ಲ ಅಷ್ಟೇ ಇವರು ಮೊಸರು ಮತ್ತು ಸಕ್ಕರೆದು ಕೂಡ ಅದನ್ನು ಕೂಡ ಸೇರಿಸ್ಕೊಂಡು ತಿಂತಾರೆ. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಿದ್ದೆ. ಹಾಕ್ಬಿಟ್ಟು ನೆಕ್ಸ್ಟು ಪಾನಿ ಬಂದು ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ನಲ್ಲ ಅದೆಲ್ಲನೂ ಕೊಟ್ಟು ಎಲ್ರಿಗೂ ಈವ್ನಿಂಗ್ ಆಗಿತ್ತು, ಫೈವ್ ತರ್ಟಿ ಏನೋ ಆಗಿತ್ತು. ಎಲ್ಲರೂ ಕುತ್ಕೊಂಡಾಗೇ ಪಾನಿಪುರಿನ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿ ಬಂದಿತ್ತು. ಹಾಗೆಯೇ ಸ್ವಲ್ಪ ಪಾನಿಪುರಿ ಎಲ್ಲ ತಿಂದ್ಕೊಂಡು ಮಕ್ಕಳನ್ನ ಒನ್ ಅವರು ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಬರೋಣ ಅಂತ ಹೇಳಿ ಕರ್ಕೊಂಡು ಹೋದ್ವಿ. ಇಲ್ಲಿ ಬಂದು ಜೋಕಾಲಿ ಇದೆ, ನಾನು ಯಾವಾಗಲೂ ಹೋದಾಗ ಮಿಸ್ ಮಾಡಲ್ಲ ಇದನ್ನು ಆಟ ಆಡ್ಕೊಂಬ. ಅಂದರೆ ಇಲ್ಲೆಲ್ಲ ಮಕ್ಕಳುಗಳು ತಿ ಬರೋದು ತುಂಬ ಕಮ್ಮಿ ಯಾವಾಗಲೂ. ಇದು ನಾಲ್ಕು ಸೈಡ್ ಇದೆ, ಹಾಗಾಗಿ ಏನು ಬ್ಯುಸಿ ಇರಲ್ಲ, ಯಾವಾಗ್ಲೂ ಖಾಲಿ ಖಾಲಿ ಇರುತ್ತೆ. ಹಾಗಾಗಿ ನಾನು ಈ ಪಾರ್ಕಿಗೆ ಹೋದಾಗ ಮಿಸ್ ಮಾಡದೆ ಈ ಜೋಕಾಲಿನ ಆಟ ಆಡ್ಕೊಂಡು ಬರ್ತೀನಿ. ಮಕ್ಕಳು ಹಾಗೇ ಸೈಡಲ್ಲಿ ಆಟ ಆಡ್ಕೊಳ್ತಿದ್ರು. ಆ ಕಡೆ ಬಂದು ಯಾರೋ ಮಕ್ಕಳೆಲ್ಲ ಬಾಲೆಲ್ಲ ತಂದು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಳ್ತಿದ್ರು. ಇವನು ಕ್ರಿಕೆಟ್ ಬಾಲೆಲ್ಲ ತೊಗೊಂಡೋಗಿದ್ದ, ಬೇಡ ಅಂತೇಳಿ ಮನೆಯಿಂದ ತೊಗೊಂಡೋದ್ರು, ಬಟ್ ಅಲ್ಲೋಗಿ ಆಟ ಆಡೋಕೆ ಹೋಗಲಿಲ್ಲ. ಈ ರೀತಿ ಜೋಕಾಲಿಯಲ್ಲಿ ಸ್ಟೆಪ್ಸ್ ಹತ್ತಿ ಜಾರಬಂಡಿ ಎಲ್ಲ ಇದೆ, ಅದನ್ನೇ ಆಟ ಆಡಿಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ, ಜಾಸ್ತಿ ಟೈಮ್ ಏನು ಬಿಡಲಿಲ್ಲ, ಓದಿಸಿರಲಿಲ್ಲ. ಅದಕ್ಕೋಸ್ಕರ ಮಕ್ಕಳು ಸ್ವಲ್ಪ ಟೈಮ್ ಆಟ ಆಡಿಸ್ಕೊಂಡು ಕರ್ಕೊಂಬಂದ್ಬಿಟ್ಟು ಮನೆಗೆ ಬಂದು ಸ್ವಲ್ಪ ಹೋಮ್ವರ್ಕೆಲ್ಲ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಟೈಮಿಂಗ್ ಮಕ್ಕಳು ಆಟ ಆಡಿಕೊಂಡ್ರು. ನೆಕ್ಸ್ಟು ಬಂದು ಮನೆಗೆ ಬಂದು ಅವ್ರಿಗೆಲ್ಲ ಓದಿಸಿ ಮುಗಿದ್ಮೇಲೆ ಇದು ಬಂದು ಎಗ್ನ ತಂದಿರು. ಅದು ತರುವಾಗ ಸ್ವಲ್ಪ ಎರಡು ಇದಾಗ್ಬಿಟ್ಟಿತ್ತು, ಕ್ರ್ಯಾಕ್ ಆಗಿಬಿಡ್ತು. ಹಾಗಾಗಿ ಅದನ್ನ ಊಟಕ್ಕಾಗುತ್ತೆ ಅಂದ್ಬಿಟ್ಟು ಈ ರೀತಿ ಎಗ್ ಆಮ್ಲೆಟ್ನ ಊಟಕ್ಕೆ ಮಕ್ಕಳಿಗೆ ಮಾಡಿಕೊಟ್ಟೆ. ಊಟ ಎಲ್ಲ ಮುಗಿಸಿ ನೆಕ್ಸ್ಟು ಇಲ್ಲಿ ಕುಂಟೆಬಿಲ್ಲೆ ಆಟ ಏನೋ ಆಡ್ತಾಯಿದ್ರು ಮಕ್ಕಳು. ನಮ್ಮನ್ನು ಬಿಡ್ತಿರ್ಲಿಲ್ಲ, ಅವರಪ್ಪನೂ ಸೇರ್ಕೊಂಡು ಆಟ ಆಡಿಸ್ತಾಯಿದ್ರು. ಜೊತೆಗೆ ನಾನು ಕೂಡ ಹೋಗಿ ಆಟ ಆಡ್ತಿದ್ದೆ. ತುಂಬ ದಿನ ಆಗಿತ್ತು ಇದೆಲ್ಲ ಚೈಲ್ಡ್ಹುಡ್ ಮೆಮೊರಿ ಅವಾಗ ಆಟ ಆಡಿದ್ದು. ಇತ್ತೀಚೆಗೆ ನಾವು ಬ್ಯುಸಿ ಆಗಿಬಿಡ್ತೀವಿ, ಬಟ್ ಮಕ್ಕಳ ಜೊತೆ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಊಟ ಎಲ್ಲ ಆಗಿತ್ತಲ್ಲ, ಒಂದು ಹತ್ತು ನಿಮಿಷ ಹೊರಗಡೆ ಹಾಗೆ ವಾಕ್ ಮಾಡಿಕೊಂಡು ಈ ರೀತಿ ಮಕ್ಕಳ ಜೊತೆ ಸ್ವಲ್ಪ ಟೈಮು ಆಟ ಆಡಿಕೊಂಡು ಆಮೇಲೆ ಮಲಗಿಸಿದ್ರೆ ಅವರು ಮಲ್ಕೊತಾರೆ. ಹಾಗಾಗಿ ಸ್ವಲ್ಪ ಟೈಮ್ ಎಲ್ಲನೂ ಮನೆಯವರು ಮತ್ತು ನಾನು ಸೇರಿಕೊಂಡು ಮಕ್ಕಳಿಗೇನೋ ಖುಷಿ, ನಾವು ಅವ್ರ ಜೊತೆ ಸೇರ್ಕೊಂಡು ಆಟ ಆಡೋದ್ರಿಂದ ತುಂಬಾ ಖುಷಿ ಪಡ್ತಾರೆ. ಹಾಗಾಗಿ ಅವರು ಮತ್ತು ನಾನು ಇಬ್ಬರೂ ಸ್ವಲ್ಪ ಟೈಮು ಹಾಗೇ ಹೊರಗಡೆ ಆಟ ಆಡಿಸ್ಕೊಂಡ್ವಿ. ನಮ್ಮ ಮನೆ ಬಂದು ಊಟ ಎಲ್ಲ ಬೇಗ ಮುಗಿಯೋದ್ರಿಂದ ತಕ್ಷಣ ಮಲಗಲ್ಲ ಮಕ್ಕಳು, ಹಾಗಾಗಿ ಸ್ವಲ್ಪ ಟೈಮ್ ಈ ರೀತಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದು ಹೀಗಿತ್ತು. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಇಷ್ಟ ಆದರೆ ಕಮೆಂಟ್ ಮಾಡಿ. ಇದು ಬಂದು ಇವತ್ತು ಮಾರ್ನಿಂಗ್ ವ್ಲಾಗು, ಸ್ಕೂಲಿಗೆ ಅಂತ ಬಿಟ್ಟು ಬರೋಣ ಅಂತ ರೆಡಿ ಆಗ್ತಿದ್ರು. ಓಕೆ.